ಪಂಚಾಯತಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ PHC ಸೆಂಟ್ರಲ್ಲಿ ವೈದೇಹಿ ಹಾಸ್ಪಿಟಲ್ ಬೆಂಗಳೂರು ಇವ್ರ ಕಡೆಯಿಂದ ಆರೋಗ್ಯ ತಪಾಸಣೆ ಶಿಬಿರ ಇದು ಸುಮಾರು ಒಂದು ಇದು ಮೂರನೇ ಸಲ ಮಾಡ್ತಾ ಇದ್ದೀವಿ. ಏನಾಗುತ್ತಪ್ಪ ಅಂದರೆ, ಮೇಯ್ನಾಗಿ ಆರೋಗ್ಯ ಮಹಾಭಾಗ್ಯ ಅನ್ನೋ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಕೊಡುವಂಥ ಜವಾಬ್ದಾರಿ. ಯಾಕಂದರೆ ಇಲ್ಲಿ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು, ಆರೋಗ್ಯ ಕಾರ್ಡ್ಸ್ ಎಲ್ಲ ಸುಮಾರು ಜನ ಕೊಡ್ತಾ ಇದ್ದಾರೆ. ಯಾವುದು ಮಿಸ್ ಆಗಿದ್ದರೆ ಆಯುಷ್ಮಾನ್ ಕಾರ್ಡ್ ಆಗ್ಬೋದು, ಆಮೇಲೆ ಫಸಲ್ ಭೀಮಾ ಅಂತದ್ದು ಪ್ರೈಮ್ ಮಿನಿಸ್ಟರ್ದು ಅದೇ ಅಂತ ಅದು ಕಾರ್ಡ್ ಎಲ್ಲ ಕಂಪ್ಲೀಟು ಇಲ್ಲೇ. ಅದಕ್ಕೆ ಸಪ್ರೇಟಾಗಿ ಒಂದು ಇದೇ ಮಾಡಿಬಿಟ್ಟಿದ್ವಿ. ಪ್ರತಿಯೊಬ್ಬರು ಕೌಂಟ್ರ್ ಮಾಡಿ ಕಾರ್ಡ್ ಕೊಡ್ತಾ ಇದ್ದೀವಿ. ಇದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಆರೋಗ್ಯ ಕೊಡಬೇಕು, ಒಳ್ಳೆ ಆರೋಗ್ಯ ಕೊಡಬೇಕು ಅಂತ. ಹಂಗಾಗಿ ವೈದೇಹಿ ಹಾಸ್ಪಿಟ್ಲವರು ಡಾಕ್ಟರ್ ಲೋಕೇಶ್ ಅಂತ ಬಂದು ನಮ್ಮನ್ನು ಭೇಟಿ ಮಾಡಿದಾಗ, ತೋಡ್ ತಾಲ್ಲೂಕಲ್ಲಿ ಎಲ್ಲ PHC ಸೆಂಟರ್ಸಲ್ಲೂ ತಿಂಗಳಿಗೆ ಒಂದು ಸಲ ಈ ತಪಾಸಣೆ ಮಾಡಿ, ಯಾರಿಗಾದರೂ ಅವಶ್ಯಕತೆ ಇದ್ದಾಗ, ಅಂದರೆ ಹೆಚ್ಚಿನ ಚಿಕಿತ್ಸೆ, ಅಂದರೆ ಸರ್ಜರಿ ಆಗ್ಬೋದು, ಇನ್ನೊಂದು ಏನಾಗ್ಬೋದು ಇದ್ದಾಗ, ಇಲ್ಲಿ ಇದು ಈ ಮಟ್ಟಕ್ಕೆ ಹೋದ್ರೆ ಇಲ್ಲೇ ಟ್ಯಾಬ್ಲೆಟ್ ಕೊಡ್ತಾರೆ. ಇಲ್ಲದ ಪಕ್ಷದಲ್ಲಿ ಅಲ್ಲಿಗೆ ಕರ್ಕೊಂಡೋಗಿ ಅವರಿಗೆ ಆದಷ್ಟು ಉಚಿತವಾಗಿ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಅದು ಅಕಸ್ಮಾತ್ ಒಂದು ಇಲ್ಲ ಅಂದಾಗ, ಇವಾಗ Government of Karnataka, Government of ಇಂಡಿಯಾಯಿಂದ cards ಬಂದಿದೆ, ಆಯುಷ್ಮಾನ್ ಕಾರ್ಡು, ಹೆಲ್ತ್ ಕಾರ್ಡ್ಸು. ಆ ಕಾರ್ಡ್ ಮುಖಾಂತರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಇಲ್ಲಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಂಥ ನಮ್ಮ ಹೆಬ್ಬಣಿ ಹುಡುಗ ಎಲ್ಲ ಕಂಪ್ಲೀಟ್ ಇಲ್ಲೇ ಇದ್ದಾರೆ. ಉದಯ ಆಗ್ಬೋದು, ವೇಣು ಆಗ್ಬೋದು, ನಮ್ಮ ಕೇಶವ ರೆಡ್ಡಿ ಆಗ್ಬೋದು, ದೊಡ್ಡದಾಗಿ ಆನಂದು, ಆಮೇಲೆ ನಮ್ಮ ಅಣ್ಣವ್ರು ಇಲ್ಲೇ ಇದ್ದಾರೆ, ZP Gopal, ಎಲ್ಲ ಕಂಪ್ಲೀಟ್. ಶಂಕರ್ ಹೇಳಿದ್ರೆ ಎಲ್ಲ ಕಂಪ್ಲೀಟ್, ಎಲ್ಲ ಆಲ್ಮೋಸ್ಟ್ ಆಲ್ ಇಲ್ಲಿ ನಟರಾಜು ಎಲ್ಲ ಎಲ್ಲ ಕಂಪ್ಲೀಟ್ ಇಲ್ಲೇ ಇದ್ದಾರೆ. ಅದೇ ಇಲ್ಲಿದ್ದು ಎಲ್ಲ ಆಲ್ಮೋಸ್ಟ್ ಇವಾಗ ಎಲ್ಲ ಕಂಪ್ಲೀಟ್ ಬಂದು ಇಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಇದಕ್ಕೆ ಸಾಥ್ ಕೊಟ್ಟಿರುವಂಥ ವೈದೇಹಿ ಹಾಸ್ಪಿಟ್ಲಿಗೆ ನಾನು ನಮ್ಮ ಕಡೆಯಿಂದ thanks ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಎವ್ರಿ ಮಂತ್ ಒಂದು PHC centre ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಹಂಗಾಗಿ ಇದಕ್ಕೆ ಅದಕ್ಕೆ ಎಲ್ಲ ಕಂಪ್ಲೀಟು. ಇವಾಗ ಏನಾಗುತ್ತೆ ಅಂದರೆ, ನೆಕ್ಸ್ಟ್ ಕ್ಯಾನ್ಸರ್ ಯೂನಿಟ್ ಮಾಡಬೇಕಂತ ಮಾಡ್ಕೊಂಡಿದ್ದೀವಿ ನಾವು. ಈ ಕ್ಯಾನ್ಸರ್ಗೆ ಒಂದು ಬಸ್ಸೇ ಬರ್ತದೆ. ಬಸ್ಸೇ ಬಂದು ಅದರಲ್ಲೇ ಕಂಪ್ಲೀಟಾಗಿ, ಎಸ್ಪೆಷಲಿ ನಮ್ಮ ಹೆಣ್ಣುಮಕ್ಕಳು, ಹೆಂಗಸರಿಗೆ after 50 years breast cancer ಅಂತ ಇರ್ತದೆ. ಹಂಗಾಗಿ ಕ್ಯಾನ್ಸರ್ದನ್ನು ನಾವು ಇನ್ನೂ ಆ ಮಟ್ಟಕ್ಕೆ ಬೆಳೆದಿಲ್ಲ ನಮ್ಮ ಹೆಣ್ಮಕ್ಳು ಓಪನ್ ಆಗಿ ಬಂದು ಮಾತಾಡೋಕ್ಕೆ ಇದಕ್ಕೆಲ್ಲ. ಹಂಗಾಗಿ ಅವಾಗೆಲ್ಲ ಸ್ಕ್ರೀನಿಂಗ್ ಟೆಸ್ಟ್ ಮಾಡಿ, necessity for the surgery, they going to recommend for the Kidwai as well as Vydehi Hospital. ಹಂಗಾಗಿ ಇದನ್ನು ಕಂಪ್ಲೀಟಾಗಿ ಸರ್ವೀಸ್ ಓರಿಯೆಂಟೆಡಲ್ಲೇ ಮಾಡ್ತಾಯಿದ್ದೀವಿ ನಾವು. Throughout the taluk every month ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಂಪೂರ್ಣವಾಗಿ ಯಾರ್ಯಾರಿಗೆ ನೆಸೆಸಿಟಿ ಇದೆಯೋ ಅದು ಬಂದು ಉಪಯೋಗಿಸ್ಕೋಬೇಕು. ಏನಾಗಬೇಕು, ಅದು ಸಂಪೂರ್ಣ ಉಚಿತ ಇದು. ಯಾಕಂದರೆ ಕಾಯಿಲೆ ಬಂದ ಮೇಲೆ ವಾಸಿ ಮಾಡ್ಕೊಳ್ಳೋಕ್ಕಿಂತ ಬರೋಕ್ಕೆ ಮುಂಚೆನೇ ನಾವು ವಾಸಿ ಮಾಡಿಕೊಂಡು ತುಂಬ. ಆಮೇಲೆ ಕ್ಯಾನ್ಸರ್ ನಂಬೋರು ಅಯ್ಯೋ ಕ್ಯಾನ್ಸರಾ ಅಂತಾರೆ. ಖಂಡಿತ ಕ್ಯಾನ್ಸರು ಅದೇ ಡೇಂಜರ್ ಅಲ್ಲ, ಪ್ರೊವೈಡೆಡ್ ನಾವು ಬೇಗ ಅದನ್ನು ತಪಾಸಣೆ ಮಾಡಿ ಅದು ಐಡೆಂಟಿಫೈ ಮಾಡಿದ್ರೆ ಈಸಿಯಾಗಿ ತುಂಬ ಒಳ್ಳೆ ಮೆಡಿಸಿನ್ಸ್ ಬಂದಿದೆ. ಹಂಗಾಗಿ ನೆಕ್ಸ್ಟ್ ಮಂತ್ ಇದು ಇದೇ ಕ್ಯಾಂಪನ್ನು ಥ್ರೂಔಟ್ ತಾಲೂಕು ಮಾಡೋಕ್ಕೆ ವೈದ್ಯರು ಒಪ್ಕೊಂಡಿದ್ದಾರೆ. ಆಮೇಲೆ ಡಾಕ್ಟರ್ ರಾಮಚಂದ್ರ ಕಿದ್ವಾಯಿ ಹಾಸ್ಪಿಟ್ಲ್ ಎಕ್ಸ್ ಡೈರೆಕ್ಟರ್ ಅವರು ನಿನ್ನೆ ಸಿಕ್ಕಿದ್ರು ಬಂದೆ, ಅಣ್ಣ ನೀವು ಕಳಿಸಿ ಅಂತ ಅವರು ಒಪ್ಕೊಂಡಿದ್ದಾರೆ. ಹಂಗಾಗಿ ಇದನ್ನು ಉಪಯೋಗಿಸ್ಕೋಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿ.